ಎಲ್ರಿಗೂ ನಮಸ್ಕಾರ. ಆ, karkalaದ ಪ್ರತಿಷ್ಠಿತ ಮೊಬೈಲ್ ಬ್ರಾ ಮಳಿಗೆಗಳಲ್ಲಿ ಒಂದಾದಂತಹ ಕಾರ್ಲ ಮೊಬೈಲ್ಸ್ ಇವರ ಈ ವರ್ಷದ ಫೆಸ್ಟಿವಲ್ ಟೈಮಲ್ಲಿ ನಡೆದಂತಹ ಎಲ್ಲ ಅದೃಷ್ಟಶಾಲಿ ಆ, ವಿಜೇತರಿಗೆ ಬಹುಮಾನವನ್ನು ವಿತರಿಸುವಂಥ ಕಾರ್ಯಕ್ರಮ, ಅಂದರೆ ಲಕ್ಕಿ ಡ್ರಾ ನಡೆಸುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಇದು ಈ ಒಂದು ಆಫರ್ ಬಂದು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು, ಅಂದರೆ ಕಳೆದ ವರ್ಷ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಇಪ್ಪತ್ತೊಂದರಿಂದ ಆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಆರರವರೆಗೆ ನಡೆದಿದ್ದು. ಇಲ್ಲಿ ಯಾರೆಲ್ಲ ಮೊಬೈಲ್ ಪರ್ಚೇಸ್ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಒಂದು ಲಕ್ಕಿ ಕೂಪನ್ ಅನ್ನ ಕೊಟ್ಟಿದ್ವಿ, ಲಕ್ಕಿ ಡ್ರಾ ಕೂಪನ್ ಅನ್ನ. ಸೊ ಅದರದ್ದು ಇವತ್ತು ಲಕ್ಕಿ ಡ್ರಾ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಕೆಲವೊಂದು ಸ್ಪೆಷಲ್ ಬಹುಮಾನಗಳನ್ನ ನಾವು ಹೇಳಿದ್ವಿ. ಅದರಲ್ಲಿ ಮೊದಲನೇ ಬಹುಮಾನ ಬಂದು ಫಸ್ಟ್ ಫೋನ್ ಪ್ರೈಸ್ ಬಂದು ಸ್ಮಾರ್ಟ್ ಫೋನ್ ಅಂತ ಹೇಳಿದ್, ಟಿವಿ. ಫಸ್ಟ್ ಪ್ರೈಸ್ ಬಂದು ಟಿವಿ ಅಂತ ಹೇಳಿದ್ವಿ. ಸೆಕೆಂಡ್ ಪ್ರೈಸ್ ಬಂದು ಸ್ಮಾರ್ಟ್ ಫೋನ್ ಇತ್ತು. ಮೂರನೇ ಪ್ರೈಸ್ ಬಂದು ಮಿಕ್ಸರ್ ಇತ್ತು. ಅದರ ಹಾಗೆ ಅದರೊಟ್ಟಿಗೆ ಐದು ಸಮಾಧಾನಕರ ಬಹುಮಾನ ಕೂಡ ಇತ್ತು. ಅದರ ಅದಲ್ಲದೆ ಪ್ರತಿನಿತ್ಯ ನೀವು ಇಲ್ಲಿ ನೋಡಬಹುದು, ಒಂದು ಬಂಪರ್ ಪ್ರೈಸ್ ಅಂತ ಕೂಡ ಇಟ್ಟಿದ್ವಿ. ಸೊ that is bike ಅನ್ನ ಅವರು ಘೋಷಣೆ ಮಾಡಿದ್ರು, ಬೈಕ್ ಕೊಡ್ತೇವೆ ಅಂತ ಹೇಳಿ ಲಕ್ಕಿ ಕಸ್ಟಮರ್ಸಿಗೆ. ಅದೇ ರೀತಿ ಅದರ ಎಲ್ಲ ಸದುಪಯೋಗವನ್ನ ಪಡ್ಕೊಂಡಂತ ಕಸ್ಟಮರ್ಸ್ಗಳ ಇವತ್ತು ಆ, ತುಂಬಾ ಕಾತರದಿಂದ ಕಾಯ್ತಿರುವಂತಹ ಒಂದು ಲಕ್ಕಿ ಡ್ರಾ ಕಾರ್ಯಕ್ರಮ ಇವತ್ತಿಲ್ಲಿ ನಡೆಸ್ತಾ ಇದ್ದೇವೆ. ಆ, ನೀವು ಇಲ್ಲಿ ನೋಡ್ಬೋದು, I think ಸ್ವಲ್ಪ ತೋರಿಸಿ, ಎಲ್ಲ ಕಸ್ಟಮರ್ಸ್ನ ಲಕ್ಕಿ ಕೂಪನ್ಸ್ ಅನ್ನ ನಾವು ಇದರಲ್ಲಿ ಹಾಕಿದ್ದೇವೆ. ಯಾರು ಆ ಲಕ್ಕಿ ವಿನ್ನರ್ಸ್, ಬೈಕ್ ಓನರ್ ಯಾರು, ಟಿವಿ ಓನರ್ ಯಾರು, ಸ್ಮಾರ್ಟ್ಫೋನ್ ಓನರ್ ಯಾರು, ಅಂದ್ರೆ ಲಕ್ಕಿ ವಿನ್ನರ್ ಯಾರು ಅಂತ ನೋಡುವಂತ ಸಮಯ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾರಿಗೆ ಅತ್ಯಂತ ಶುಭಕರವಾಗಿದೆ ಅಂತ ತಿಳ್ಕೊಳ್ಳುವಂತ ಸಮಯ. ಇದನ್ನ ಆ, ನಡ್ಸ್ಕೊಡ್ಲಿಕ್ಕೆ ನಮ್ಮೊಂದಿಗೆ ಕಾರ್ಲ ಮೊಬೈಲ್ಸ್ನ ಮಾಲಕರಿದ್ದಾರೆ. ಹಾಗೆ ಇದು ಮೊದಲಿಗೆ ನಾವು ಐದು ಸಮಾಧಾನಕರ ಬಹುಮಾನದ ಚೀಟಿಯನ್ನು ತೆಗಿತೇವೆ. ಅದಾದ ತದನಂತರವಾಗಿ ಆರ್ಡ್ರಲ್ಲಿ ನಾವು ಹೋಗ್ತೇವೆ. ಮೊದಲಿಗೆ ಐದು ಸಮಾಧಾನಕರ ಬಹುಮಾನವನ್ನು ತೆಗೆಯುವಂತ ಸಮಯ. ಇದನ್ನ ಯಾರಾದರೂ ಗ್ರಾಹಕರು
हाँ, बट आओ, एक निकाल,
ಅಪಾವ್ ಇದು ಐದು ಸಮಾಧಾನಕರ ಪ್ರೈಸ್.
एक निकाल।
ಎರಡು ನೋಟ್ ಮಲ್ತೊಂಡ್ಲೆ
ಅಲ್ಲಿಂದ
ಓಪನ್ ಮಾಡಿ.
ಮಿಕ್ಸ್ ಮಾಡಲಿಲ್ಲ.
ಬರೆಯೋಣ ಕಾಗದಿರು
ಹ?
ಸಮೀಕ್ಷಾ ನಿಟ್ಟೆ
ಸಮೀಕ್ಷಾ ನಿಟ್ಟೆ ಸಮಾಧಾನಕರ ಬಹುಮಾನ, ಐದು ಸಮಾಧಾನಕರ ಬಹುಮಾನದಲ್ಲಿ coupon number one two four eight, Sameeksha Nitte one two four eight.
ಕೂಪನ್ ನಂಬರ್, ಕೂಪನ್ ನಂಬರ್
Okay, so ಇದು ನೆಕ್ಸ್ಟ್ ಇನ್ನೊಂದು ಸಮಾಧಾನಕರ, ಇನ್ನು ನಾಲ್ಕು ಸಮಾಧಾನಕರ ಬಹುಮಾನ ಉಳಿದಿದೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ,
ಆಗ ಬೇರೆ ಎಲ್ಲಾದ್ರು ಎರಡಲ್ಲಿ ಅದಾಗ ಹಾಕತ್ತೆ ಹಾಕತ್ತೆ ಇರ್ತಾರೆ ಚೆಪ್ಪು ಮಕ್ಕಳೇ ಮಲ್ಕೊಡು
ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಡ. ಹಾಂ, ಓಕೆ,
ಪ್ರವೀಣ ಬಲೆ ಬಲೆ ಬಲೆ.
ಬಲೆ ಬಲೆ ಗಿಪ್ಲೆ ಒಂದು ಚೀಟಿ ಗಿಪ್ಲೆ ಈರ್ಲವರ ಮಿಕ್ಸ್ ಮಾಡಿ ಬಂದ್ಬಿಡೋಣ. ಗಿಪ್ಲೆ ಒಂದು ಮಿಕ್ಸ್ ಮಾಡ್ಬಿಡೋಣ. ಹಾಂ, ಅಂಚಿ ಮುಖ ತೂದ್ ಗಿಪ್ಲೆ.
ಅಂಚಿ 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 ಅಂಚಿ. ಹಾ,
ಹಾಂ, ಓಕೆ, ಗಿಪ್ಲೆ ಓಪನ್ ಅಲ್ ಪ್ಲೀಸ್.
ಅಂಚಿತ್ತುಲೆ
ಸಂಜಯ್ ನಿಟ್ಟೆ
ಸಂಜಯ್ ನಿಟ್ಟೆ
ಟೋಕನ್ ನಂಬರ್
ತಜಪಲೆ ಅಲ್ಪ ಕುಡಂಜಿ ಸಮಾಧಾನ, ಇನ್ನೊಂದು ಸಮಾಧಾನಕರ ಬಹುಮಾನ Sanjay Nitte, coupon number
one four
one four three eight, coupon number one four three eight.
ಐನ್ ತೋಜ
ಮಾಡಿ.
ಈಗ ಮತ್ತೊಂದು ಸಮಾಧಾನಕರ ಬಹುಮಾನ
ಲಕ್ಷ್ಮಣ ಬಲೆ.
ಮತ್ತೆ ಮಿಕ್ಸ್ ಮಂತದ್ಗೆ ಪ್ಲೇ ಇಂಚ್ ಬರ್ತದೆ ಮತ್ತೆ ಮಿಕ್ಸ್ ಮಂತದ್ಗೆ ಪ್ಲೇ.
ಇಂಚಿಡ್ದು ಇಂಚಿಡ್ದು.
ಹ್ಮ್
ಭಜನೆ ಮುರತ್ತೇರಿ
Muniyappa Miyar one four three five.
ಹಾ ತೋಜಿಪಲ್ಲೆ ಇಂಚ್. ಮುನಿಯಪ್ಪ ಮೇಯರ್ ಸಮಾಧಾನಕರ ಬಹುಮಾನ ಚೀಟಿ ತೆಗಿತಾ ಇದ್ದೇವೆ.
ಮುನಿಯಪ್ಪ ಮಿಯ
ಮುನಿಯಪ್ಪ Miyar.
Miyar
So ಇದು ಕೂಪನ್ ನಂಬರ್ ಬಂದು one four three five one four three five. ಇನ್ನು ಎರಡು ಸಮಾಧಾನಕರ ಬಹುಮಾನ ಬಾಕಿ ಉಳಿತಾ ಇದೆ. ಇನ್ನೊಂದು ಚೀಟಿಗಾಗಿ
ಬಾ ಇಲ್ಲಿ ಬಾ.
ಬೈಲ್ಮ.
ಹಾ ಹಾ ಮಿಕ್ಸ್ ಮಾಡಿ ಒಂದು ತೆಗಿ,
ಹಾ, ಮಿಕ್ಸ್ ಮಾಡಿ ಒಂದು ಚೀಟಿ ತೆಗೀರಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾ, ಒಂದು ಚೀಟಿ ತೆಗಿ, ತೋರಿಸಿ ಅದು.
ಒಂದು ತೆಗಿ.
ಬಿಡು
ಹಾ,
ಆ ಕಡೆ ತೋರ್ಸಮ್ಮ.
Rizwan Banglagudde one two zero eight
Rizwan Rizwan Banglagudde Rizwan Banglagudde one two zero eight, coupon number one two zero eight.
one two zero
ಮತ್ತೊಂದ್ಸಲ ನೋಡಿ ಬೇಕಿದ್ರೆ ರಿಜ್ವಾನ್ ಬಂಗ್ಲಗುಡ್ಡೆ.
ಹಾ,
ಇನ್ನು ಲಾಸ್ಟ್ ಸಮಾಧಾನಕರ ಬಹುಮಾನ, ಇನ್ನೊಂದು ಸಮಾಧಾನಕರ ಬಹುಮಾನ ಉಳಿದಿದೆ, ಕೊನೆಯದು.
ಬಾ ಬಾ. ಮಿಕ್ಸ್ ಆಗಿದೆ, ಫುಲ್ ಮಿಕ್ಸ್ ಮಾಡಿ.
ಒಂದು ಮಿಕ್ಸ್ ಮಂತ್ಗೆ ಪ್ಲೇ. ಹಾ, ಓಕೆ, ಗುಡ್. ಓಪನ್ ಆಗ್ಲಿ.
ಆ ಕಡೆ ತೋರಿಸಿ.
ಅಂಚಿತ ಏನಪ್ಪುದಾರು
ಇಬ್ರಾಹಿಂ ಕಂಜರ್ ಕಟ್ಟ ಹ್ಮ್ ಕಾಂಜರ್ಕಟ್ಟೆ.
ಇಬ್ರಾಹಿಂ ಕಂಜಾರತ ಕೈಯ ಕಟ್ಟನ ಕೈಯ Kanjarkatte one two five seven Ibrahim Kanjarkatte one two five seven.
One two
ಇದರ ಹೆಸರು ಹೀಗಿದೆ. ಒಂದನೇದು ಇಬ್ರಾಹಿಂ ಕಾಜರ್ಕಟ್ಟೆ ಒನ್ ಟೂ ಫೈವ್ ಸೆವೆನ್, ಇನ್ನೊಂದು Rizwan Banglagudde one two zero eight, Muniyappa Miyar one four three five, Sanjay Nitte one four three eight, Sameeksha Nitte one two four eight.
Bangla.
ಈ ಐದು ಜನರಿಗೆ ಸಮಾಧಾನಕರ ಬಹುಮಾನ ಸಿಗ್ಲಿಕ್ಕಿದೆ ಈ ಲಕ್ಕಿ ಡ್ರಾದಿಂದ. ದಯವಿಟ್ಟು ತಾವು ಕಾರ್ಲಾ ಮೊಬೈಲ್ಸ್ಗೆ ಬಂದು ಈ ಬಹುಮಾನವನ್ನು ಪಡ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಯಾರೆಲ್ಲ ಹೆಸರು ನಾವು ಇವಾಗಲೇ ಘೋಷಣೆ ಮಾಡಿದ್ದೇವೆ, ನಾವು ನಿಮ್ಮನ್ನ ದೂರವಾಣಿ ಮುಖಾಂತರವಾಗಿ ಕನೆಕ್ಟ್ ಕೂಡ ಮಾಡ್ತೇವೆ ನಿಮ್ಮ ನಿಮ್ಮೊಂದಿಗೆ. ಈಗ ನೆಕ್ಸ್ಟ್ ಮೂರನೇ prize, third prize.
ಅಗಲ ಅಗಲ ನಂಬರ್ ಬರದೇ ಬಿಡ.
Third prize ಅಲ್ಲಿ ಮಿಕ್ಸರ್ ಇದೆ. ಸೊ ಮೂರನೇ ಪ್ರೈಸ್ ವಿನ್ನರ್ ಯಾರು ಅಂತ ನೋಡುವಂತ ಸಮಯ. ಇದನ್ನ
ಹಾ ಅಬಿದ್ ಭಯ್ಯ.
ಅಯ್ಯೋ ಅಯ್ಯೋ, ತಾರೆ ಕಮ್ಮಿ ಆತು.
ಹಾ ಓಕೆ, ಮೂರನೇ ಪ್ರೈಸ್ ನೋಡುವಂತ ಟೈಮ್.
ಅಂಚೆ ತೋಜಲ್ಲ, ಅಂಚೆ ಆಗಲೇ ಕ್ಯಾಮರಾ camera ತೋಜ, camera ತೋಜಲ್ಲ ಮೇರೆ.
Pradeep Pradeep Kuntalpadi
ತೋಜಲಿ
Pradeep Kuntalpadi
number, token number
ಕೊರ್ಲಿ.
one four five four.
Pradeep Kuntalpadi token number one four five four. ಇವರಿಗೆ ಮಿಕ್ಸರ್ ಪ್ರೈಸ್ ಬಂದಿದೆ. ಮಿಕ್ಸರ್ ಜ್ಯೂಸರ್ ಥರ್ಡ್ ಪ್ರೈಸ್ ಇವ್ರಿಗೆ ಸಿಕ್ಕಿದೆ. ಒಂದು ಕ್ಲಾಪ್ಸ್ ಕೊಡಿ. Third prize Pradeep Kuntalpadi. Okay, so ಈಗ ಎರಡನೇ prize, second prize that is smart phone. ಅದು ಯಾರಿಗೆ ಹೋಗ್ತಿದೆ ಅಂತ ನೋಡುವಂತ ಸಮಯ. ರೈಸ್ ಅವರು ಬರಬೇಕು.
ಕೊಡು. ಮಿಕ್ಸ್ ಆಗಿ
ಚೆನ್ನಾಗಿ ಮಿಕ್ಸ್.
Mahesh Borkatte.
Thank you. ಯಾರು ಯಾರು
Mahesh Borkatte.
Smart phone ಹೋಗ್ತಾ ಇದೆ, ಸ್ಮಾರ್ಟ್ ಫೋನ್ ಪ್ರೈಸ್ ಹೋಗ್ತಾ ಇದೆ. Mahesh Borkatte double one double four ಈ ಟೋಕನ್ ನಂಬರಿಗೆ ಮಹೇಶ್ ಬೋರ್ಕಟ್ಟೆ ಡಬಲ್ ಕ್ಲಾಪ್ಸ್ ಕೊಡಿ.
Double one double
ಡಬಲ್ ಒನ್ ಡಬಲ್ ಫೋರ್ ಇವರಿಗೆ ಸ್ಮಾರ್ಟ್ ಫೋನ್ ಹೋಗ್ತಾ ಇದೆ. ಈಗ next first prize that is T V, smart T V.
ಇಲ್ಲ
ಇದು ಯಾರಿಗೆ ಹೋಗ್ತಾ ಇದೆ ಅಂತ ನೋಡುವಂಥದ್ದು. ಇದನ್ನ ನಡ್ಸ್ಕೊಡ್ಬೇಕಾಗಿ ಐಮಾನ್ ಇವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಐಮಾನ್.
ಐಮಾನ್ ರೆಡಿಯಾ?
ಹಾಂ, ಒಂದನೇದ
ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಪ್ಲೆ.
ಸಾಕಿದೆ.
ಹಾ,
ಹಾಂ,
Thank you. ಅಪರ ಕಟ್ಟಣ ಯಾರಮ್ಮ
ಬಲೆ. ಟಿವಿ ಯಾರಿಗೆ ಹೋಗ್ತಾ ಇದೆ ಅಂತ ನೋಡುವ.
Prajwal Hebri
Prajwal Hebri,
one zero one four.
token number one zero one four Prajwal Hebri, congratulations ತಮಗೆ. ತಾವು ಈ ಸ್ಮಾರ್ಟ್ ಟಿವಿಯ ವಿನ್ನರ್ ಆಗಿದ್ದೀರಿ ಪ್ರಜ್ವಲ್ ಹೆಬ್ರಿ. ಸೊ ನೆಕ್ಸ್ಟ್ ಇವಾಗ ಬಂಪರ್ ಪ್ರೈಸ್. ಇಲ್ಲಿಗೆ ನಾವು ಐದು ಸಮಾಧಾನಕರ ಪ್ರೈಸ್ ಅನ್ನ ನಾವು ಆಲ್ರೆಡಿ ಅನೌನ್ಸ್ ಮಾಡಿದ್ದೇವೆ. ಹಾಗೆ ಒಂದ್ಸಲ ನನಗೆ ಮೂರನೇ ಪ್ರೈಸ್, ಫಸ್ಟ್ ಪ್ರೈಸ್ ಒನ್ ಕೊಡಿ. ಹಾಗೆ ಇವಾಗ ನಾವು ಥರ್ಡ್ ಪ್ರೈಸ್, ಫಸ್ಟ್ ಪ್ರೈಸ್ ಹಾಗೆ ಸೆಕೆಂಡ್ ಪ್ರೈಸ್ ಅನ್ನು ನಾವು ಅನೌನ್ಸ್ ಮಾಡಿದ್ದೀವಿ.
Pradeep one four five four.
One four five four ಇದು third prize winner one four five four.
Third prize.
ಆಮೇಲೆ second double one double four smart phone winner Mahesh.
Second prize double one double four.
ಹಾಗೆ ಲಾಸ್ಟ್ is Prajwal Hebri, ಇವರು T V T V winner, smart T V first prize winner, first prize winner. Okay, so ಇವಾಗ ಬೈಕ್, ಬಂಪರ್ ಪ್ರೈಸ್ ಬೈಕ್ ಯಾರಿಗೆ ಹೋಗ್ತಾ ಇದೆ ಅಂತ ನೋಡುವಂತಹದ್ದು. ಇದನ್ನ ನಮ್ಗೆ ನಮ್ಗೆ ನಡ್ಸ್ಕೊಡ್ಲಿಕ್ಕಿದ್ದಾರೆ ಕಾರ್ಲಾ ಮೊಬೈಲ್ಸ್ ನ ಮಾಲಕರಾಗಿರುವಂತಹ ಎನ್ ಕೆ ಪುತ್ತಕ ಅವರು. ಇವರು ಈ ಒಂದು ಬಂಪರ್ ಪ್ರೈಸ್ ನ ನಡ್ಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದಾವೆ. ದಯವಿಟ್ಟು ಸ್ವಲ್ಪ ಇಲ್ಲಿಗೆ ಝೂಮ್ ಮಾಡಿ ತೋರಿಸಿ.
ತೆಗೀದ
It is bumper prize, ಎಲ್ಲರೂ ನೋಡುವಂತದ್ದು. ಆಯ್ತು, ಮತ್ತೆ ಮಿಕ್ಸ್ ಮಾಡ್ಲಿ.
ಸಣ್ಣ ಮಿಕ್ಸ್.
ಆಯ್ತು, ಮತ್ತೆ ಮಿತ್ತ ಇರ್ತದೆ, ಮಿಕ್ಸ್ ಮಾಡ್ಬೇಕಂತೆ.
ಯಾವತ್ತ
ಹಾ, ಓಕೆ, ಅದೇ ಓಕೆ. ಹ್ಮ್ ಓಪನ್ ಮಾಡ್ಲಿ.
ನಿಟ್ಟೆ
ಪುನೀತ್ ನಿಟ್ಟೆ.
ಪುನೀತ್ ನಿಟ್ಟೆ,
ಕಂಗ್ರ್ಯಾಚುಲೇಷನ್.
Puneeth ನಿಟ್ಟೆ ಮೂಜಿ ಪ್ರೈಸ್.
ನಿಟ್ಟೆದಾಗಲಿಗೆ ಜಾಸ್ತಿ ಪ್ರೈಸ್ ಬರ್ತದೆ.
ನಂಬರ್ ಬರಲಿ, token number
token number ಪಂಡೆ
ಟೋಕನ್ ನಂಬರ್ ಎಷ್ಟು?
one zero double one.
one zero double one Puneeth, congratulations.
ಒಂದದ.
Zero double one token number. ನೀವು ಬಂಪರ್ ಪ್ರೈಸ್ ಬೈಕ್ ಅನ್ನ ವಿನ್ ಆಗಿದ್ದೀರಿ. ಕಂಗ್ರ್ಯಾಚುಲೇಷನ್ಸ್ ತಮಗೆ. ಈ ಒಂದು ಫೆಸ್ಟಿವಲ್ ಆಫರ್ಸ್ ಏನು ಕಾರ್ಲಾ ಮೊಬೈಲ್ ನಡೆಸಿದ್ರು ಅದರಲ್ಲಿ ನಿಮಗೆ ಬಂಪರ್ ಪ್ರೈಸ್ ಲಭಿಸ್ತಾ ಇದೆ. ದಯವಿಟ್ಟು ಕಾರ್ಲಾ ಮೊಬೈಲ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಬಂಪರ್ ಪ್ರೈಸನ್ನು ಪಡ್ಕೊಳ್ಳಿ. ಹಾಗೆ first prize, second prize, third prize ಯಾರಿಗೆಲ್ಲ ಸಿಕ್ಕಿದೆ ತಮ್ಮ ಬಹುಮಾನ ರೆಡಿ ಇದೆ ಇಲ್ಲಿ. ನೀವು ಕಾರ್ಲಾ ಮೊಬೈಲ್ಗೆ ಬಂದು ಇದನ್ನು ಪಡ್ಕೋಬಹುದು. ಹಾಗೆ ಈ ಒಂದು ಬಂಪರ್ ಪ್ರೈಸ್ ನಡೆಸ್ಕೊಟ್ಟಂತ ಎಲ್ಲ ಗ್ರಾಹಕರಿಗೆ ಹಾಗೆ ಕಾರ್ಲಾ ಮೊಬೈಲ್ನ ಮಾಲಕರಿಗೆ ಧನ್ಯವಾದಗಳು. ಹಾಗೆ ಈ ಒಂದು ಫೆಸ್ಟಿವಲ್ ಸೇಲ್ಸ್ನಲ್ಲಿ ನಮ್ಮ ಗ್ರಾಹಕರು ನಮ್ಮೊಂದಿಗೆ ಸಹಕಾರವನ್ನು ನೀಡಿದ್ದಾರೆ. ನಿಮ್ಮ ಸಹಕಾರ ತುಂಬಾ ಅಗತ್ಯವಾಗಿರುತ್ತದೆ.
ವೋಕಲ್ ಫಾರ್ ಲೋಕಲ್ ಅಂತ ಹೇಳ್ತೀವಿ. ಸ್ಪೆಷಲಿ ಇವಾಗ ಆನ್ಲೈನ್ ಅಬ್ಬರ ಎಲ್ಲ ಇರುವಾಗ ಆಫ್ಲೈನಲ್ಲಿ ನಮ್ಮ ಈ ಒಂದು ಆ, ಏನು ಮಾಲಕರಿದ್ದಾರೆ, ಎಲ್ಲ ಅಂಗಡಿಯವರು ಇರ್ಬೋದು, ಏ, ಒಂದು ಮೊಬೈಲ್ ಫೀಲ್ಡ್ ಅಂತಲ್ಲ, ಎಲ್ಲ ಫೀಲ್ಡಲ್ಲಿ ಇರ್ಬೋದು, ತಾವು ಇವರು ಇಷ್ಟಿಷ್ಟು ಒಳ್ಳೊಳ್ಳೆ ಆಫರ್ಸ್ಗಳನ್ನು ಕಸ್ಟಮರ್ಸ್ಗೆ ಆಯೋಜನೆ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಜವಾಗ್ಲೂ ಗ್ರೇಟ್. ಯಾಕೆಂತ ಹೇಳಿದ್ರೆ ನೀವು ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್ ಇಲ್ಲ ಅಮೆಜಾನ್ನಲ್ಲಿ ಯಾವ್ದಾದ್ರು ಪಡ್ಕೊಂಡ್ರೆ ಡೈರೆಕ್ಟ್ ಫೋನ್ ಮಾತ್ರ ಸಿಗುವಂಥದ್ದು. ಅದೇ ನಾವು ದೀಪಾವಳಿ, ದಸರಾ ಈ ಟೈಮಲ್ಲಿ ನಮ್ಮ ಆಫ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಈ ಥರ ಆಫರ್ಸ್, ಒಂದು ಎಮೋಷನಲಿ ಕನೆಕ್ಟ್ ಆಗಿರುವಂಥ ಒಂದು ಆಕ್ಟಿವಿಟಿಯನ್ನು ನಮ್ಮ ಆ, ಮಾಲಕರು ಮಾಡಿದ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಸೊ ಈ ಥರ ಕಾರ್ಯಕ್ರಮ ಇನ್ನೂ ಜಾಸ್ತಿ ಆಗಲಿ. ಸೊ ಹಾಗಾಗಿ ಎಲ್ಲರೂ ಕೂಡ ಆಫ್ಲೈನಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮಾಲಕರು ಏನಾದ್ರು ಹೇಳೋದಿದ್ರೆ?
ಇಲ್ಲ ಇಲ್ಲ, thank you sir. Next year ಕೂಡ ಇದೆ.
okay, ಮತ್ತೊಮ್ಮೆ thank You so much. ಮತ್ತೊಂದು ವರ್ಷ ನಿಮ್ಮ ಜೊತೆಗೆ ಒಂದು ಫೆಸ್ಟಿವಲ್ ಆಫರ್ ಜೊತೆಗೆ ಬರ್ತೇವೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದ, thank.